ಮತ್ತೆ ಅವನು ಚೆನ್ನಾಗಿದ್ದಾಗ ನೋಡ್ತಾರೆ ಕೆಲವರು, ಒಂದ್ ಸ್ವಲ್ಪ ಇದಾಗಿದ ತಕ್ಷಣ ಕಾಲ್ ಕಸ ಮಾಡ್ತಾರೆ. ನಾನು ಅದ್ರ ಬಗ್ಗೆ ಇವತ್ತು ಒಂದ್ ಸ್ವಲ್ಪ ಮಾತಾಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. Nithya jeevanaಗೆ ಸ್ವಾಗತ. ನಾನು ಇವತ್ತು ನನ್ನ ಫ್ರೆಂಡ್ಸ್ ಕಡೆಯವ್ರದ್ದು ಒಬ್ರದ್ದು, ಅವ್ರು ನನ್ ಚೆನ್ನಾಗ್ ಗೊತ್ತಿರೋರೇನೆ, ಅವ್ರದನ್ನ ನಾನು ವಿಡಿಯೋ ಮಾಡ್ಬೇಕು ಅಂತ ಅನ್ನಿಸ್ತು, ನಾನು ಮಾಡ್ತಾ ಇದ್ದೀನಿ. ಅವರು ನನ್ ಜೊತೆ ತುಂಬಾ ವರ್ಷ ಕೆಲ್ಸ ಮಾಡಿದ್ದಾರೆ. ಆ ಅವರಿಗೆ ಮಕ್ಳಿರ್ಲಿಲ್ಲ, ಸ್ವಲ್ಪ ಏಜ್ ಆದ್ಮೇಲೆ ಮದ್ವೆ ಆಗಿದ್ರು. ಅವ್ರದ್ದು ಅವ್ರ ಗಂಡಂದ ಏನು ಸಮಸ್ಯೆ ಇರ್ಲಿಲ್ಲ, ಇವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಅಂದ್ಬಿಟ್ಟು ಮಕ್ಳಾಗ್ಲಿಲ್ಲ. ಅವ್ರಂತ ಅವಣ್ಣ ತುಂಬಾನೇ ಚೆನ್ನಾಗ್ ನೋಡ್ಕೊಳ್ತಾ ಇದ್ರು. ಒಳ್ಳೆ ಮಗು, ನಮ್ಗೇನು ಮಗು ಬೇಡ, ನಾವು ಮಾತಾಡಿದ್ವಿ ಅವ್ರ ಹತ್ರ, ನಮ್ಗೇನು ಮಗು ಬೇಡ ಅಮ್ಮ, ನಾವೇ ಇಬ್ರಿಗ್ ಒಬ್ಬೊಬ್ರಿಗ್ ಮಗು ಅಂತ ಅಂದ್ಬಿಟ್ಟು ಪಾಪ ಅಷ್ಟೇ ತುಂಬಾ ಚೆನ್ನಾಗಿ ಏನ್ ಕೇಳಿದ್ರು ತಂದ್ಕೊಡೋದಾಗ್ಲಿ, ದುಡಿಮೆನಲ್ಲೂ ಆಗ್ಲಿ ಏನು ಅಂತ ಕಡಿಮೆ ಅಂತ ದುಡಿಮೆ ಏನು ಇರ್ಲಿಲ್ಲ. ಅವ್ರ ಕೆಲ್ಸನೇ ಸ್ವಲ್ಪ ಕಷ್ಟದ ಕೆಲ್ಸ, ಹಂಗಾಗಿ ವಾರಕ್ಕೆ ಒಂದ್ಸರಿ ಎರಡ್ ಸರಿ ಡ್ರಿಂಕ್ಸ್ ಮಾಡ್ತಿದ್ರು ಅವ್ರು. ಅಷ್ಟ್ ಬಿಟ್ರೆ ಬೇರೆ ಯಾವ್ದು ಇಲ್ಲ. ಇವ್ರಿಗಂತೂ ಏನು ನೋವೇ ಮಾಡಿರ್ಲಿಲ್ಲ ಅವರು. ಕೊರೋನಾ ಬರೋದಕ್ಕಿಂತ ಮುಂಚೆ ಬೆಂಗಳೂರಲ್ಲಿರೋ ಜನ ಯಾರು ಏನೋ ಆಗೋಗ್ಬಿಟ್ಟಿಲ್ಲ, ಗಂಡ ಮಕ್ಕಳನ್ನ ಯಾರು ಬಿಟ್ಬಿಟ್ಟು ಹೋಗ್ಲಿಲ್ಲ, ಅಥವಾ ಮಕ್ಳಿಲ್ದೇ ಇದ್ದವ್ರು ಗಂಡನ ಬಿಟ್ಬಿಟ್ಟು ಹೋಗ್ಲಿಲ್ಲ. ಆದ್ರೆ ಆ ಯಮ್ಮ ಕೊರೋನಾ ಬಂದ್ಮೇಲೆ ಅವ್ರ ಅಕ್ಕ ತಮ್ಮಂದಿರ್ನ ಸೇರ್ಕೋಬೇಕು, ಮದ್ವೆ ಆದ್ಮೇಲೆ ಇವ್ರ ಕಡೆಯವ್ರನ್ನೆಲ್ಲ ಬಿಡಿಸ್ಬಿಟ್ರು. ಮತ್ತೆ ಇವಾಗ ಆ ಕೊರೋನಾ ಬರೋಕ್ಕೂ ಮುಂಚೆ ಒಂದ್ ವರ್ಷ ಅಂತ ಅಂದ್ಬಿಟ್ಟೇನೆ ಅವ್ರ ಅಕ್ಕ ಅವ್ರಿಗೇನೋ ಸಮಸ್ಯೆ ಬಂದ್ಬಿಡ್ತು ಅಂದ್ಬಿಟ್ಟು ಅವ್ರ ಕಡೆ ಹೋಗಿ ವಾಲ್ಬಿಟ್ರು ಇವ್ರು. ಅವ್ರಿಗೆ ಪಾಪ ಸೆಟ್ ಆಗಿಲ್ಲ, ಅವರು ಅಲ್ಲಿಗೆ ಹೋಗ್ಲಿಲ್ಲ, ಇದ್ ಮಾಡ್ಬಿಟ್ರು. ಅಷ್ಟಕ್ಕೆ ಏನೋ ಒಂದನ್ನ ಮಾತಾಡ್ಕೊಂಡು ಸಮರ್ಸ್ಕೊಬಿಟ್ಟು, ಯಾರಿಗೆ ಯಾರು ಆಗೋದಿಲ್ಲ, ಸ್ವಂತ ಮಕ್ಳಿದ್ರೇನೆ ಮಾಡೋದು. ಇವಾಗಿನ ಕಾಲಕ್ರಮೇಣದಲ್ಲಿ ಕೆಲವರು ತುಂಬಾ ಕಷ್ಟ ತಂದೆ ತಾಯಿನ ನೋಡ್ಕೊಳ್ಳೋದು. ಅಂತದ್ರಲ್ಲಿ ಚಿಕ್ಕಮ್ಮ ದೊಡ್ಡಮ್ಮಂದಿರ್ನೆಲ್ಲ ಯಾರು ನೋಡ್ಕೊಳ್ಳೋದಿಲ್ಲ. ಆತರ ತಪ್ಪುಗಳನ್ನ ಬೇರೆಯವ್ರ ಮಕ್ಕಳನ್ನ ನಂಬ್ಕೊಂಡು ನಮ್ಮ ಅಕ್ಕನ್ ಮಗಳಿದ್ದಾರೆ, ನಮ್ಮ ಅಕ್ಕನ್ ಮಗ ನಮ್ಮನ್ನ ನೋಡ್ಕೊಳ್ತಾರೆ, ನಮ್ಮ ಅಕ್ಕನ್ ಮಗ ಮತ್ತೆ ಎಲ್ಲಾರು ನೋಡ್ಕೊಳ್ತಾರೆ, ನಮ್ ತಂಗಿ ಅಕ್ಕನ್ ಮಗ ಅಂತ ಅನ್ಕೊಳ್ಳೋದು ತುಂಬಾ ತಪ್ಪದು. ಯಾವತ್ತೂ ಅಷ್ಟೇ, ಆ ಅವ್ರು ಕೆಟ್ಟವರು, ಕುರುಡನೋ ಕುಂಟನೋ ಎಂತವನೋ ಗಂಡ ಇದ್ದಷ್ಟು ಮರ್ಯಾದೆ ಹೆಣ್ಮಕ್ಳಿಗ್ ಬರಲ್ಲ. ಈ ನಮ್ಮ ಅಜ್ಜಿ ಒಂದ್ ಗಾದೆ ಹೇಳೋರು ಯಾವಾಗೂನು, ಗಂಡನ್ ಬಿಟ್ಬಿಟ್ ಬಂದಿರೋಳು ಏನಕ್ಕಿದ್ದಾಳೆ ಅಂತಂದ್ರೆ ಗಂಡ ಮಕ್ಳು ಉಳ್ಳಾದವ್ರಿಗೆ ಅಡ್ಗೆ ಮಾಡಿಕ್ಕಿದ್ದಾರೆ ಅಂತ ಗಾದೆ ಅದು. ಹೆಣ್ಮಕ್ಳು ಏನೇ ಆಗ್ಲಿ ಕಷ್ಟನೋ ಸುಖನೋ ಅವ್ರು ಕೂಲಿ ಮಾಡಿ ಉಪವಾಸ ಇದ್ರುನು ಗಂಡನ್ ಮನೇಲಿ ಇದ್ರೇನೆ ಮರ್ಯಾದೆ ಅಂತ ಹೇಳೋರು ನಮ್ಮ ಅಜ್ಜಿ. ಹಂಗಾಗಿ ಅವರು ಪಾಪ ಬಿಟ್ಟು ಹೊರಟೋದ್ರು. ಒಂದ್ ವರ್ಷ ಎರಡು ವರ್ಷನೇ ಆಯ್ತು. ಅವಣ್ಣ ಸ್ವಲ್ಪ ದಿವಸ ಹೋದ್ರು, ಅವ್ರಿಗೆ ಸೆಟ್ ಆಗ್ಲಿಲ್ಲ, ಅಲ್ಲಿ ವಾಪಸ್ ಬಂದ್ಬಿಟ್ರು. ಎಲ್ಲರೂ ನಾವು ಒಂದ್ ಸ್ವಲ್ಪ ಫೋನ್ ಮಾಡಿ ಎಲ್ಲ ಹೇಳ್ದಾಗ ಅವ್ರ ಬಗ್ಗೆ ಯಮ್ಮ ಅಷ್ಟೊಂದ್ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ಲಿಲ್ಲ. ತುಂಬಾ ಕೆಟ್ಟದಾಗೆ ಮಾತಾಡಿದ್ರು. ಅವ್ರು ಮಾತಾಡೋ ತರ ಯಾವ ತರ ಬ್ಯಾಡ್ ಹ್ಯಾಬಿಟ್ಸ್ ಅವ್ರ ಹತ್ರ ಇರ್ಲಿಲ್ಲ. ಯಾಕಂದ್ರೆ ನಾವು ತುಂಬಾ ಮೂರ್ನಾಲ್ಕು ವರ್ಷ ಅವ್ರನ್ನ ನೋಡಿರೋದ್ರಿಂದ ಅವಣ್ಣನ ಹತ್ರ ಯಾವ ಬ್ಯಾಡ್ ಹ್ಯಾಬಿಟ್ಸ್ ಇರ್ಲಿಲ್ಲ. ಪಾಪ ಮೊನ್ನೆ ಒಂದ್ ಎರಡ್ ಮೂರ್ ತಿಂಗಳ ಹಿಂದೆ ಅವ್ರಿಗೆ ಅದೇನೋ ಬಿದ್ರು, ಅವ್ರು ಮಾಡ್ತಾ ಇದ್ದಿದ್ದು ಸ್ವಲ್ಪ ಕಷ್ಟವಾದಂತ ಕೆಲ್ಸ, ಬಿದ್ರೋ ಏನೋ ಗೊತ್ತಿಲ್ಲ, ಸ್ಪೈನಲ್ ಕಾರ್ಡ್ದು ಸಮಸ್ಯೆ ಆಯ್ತು, ಎದ್ದೇಳಕ್ ಆಗ್ಲಿಲ್ಲ. ಅಂತದ್ರಲ್ಲಿ ಯಾರೋ ಗೊತ್ತಿರೋರು ಕರ್ಕೊಂಡ್ ಹೋಗಿ ಅವ್ರ ಅಕ್ಕ, ಅದೇ ಅವ್ರ ಆ ಯಪ್ಪ ಅಣ್ಣ ಅವ್ರ ಅಕ್ಕ ಅವರ ತಂಗಿ ಅವ್ರ ಹತ್ರ ಕರ್ಕೋಗ್ಬಿಟ್ಟಿದ್ದಾರೆ. ಅವ್ರು ನಾವ್ ನೋಡ್ಕೊಳ್ತೀವಿ, ಏನೋ ನೋಡೋಣ, ಸ್ವಲ್ಪ ಸುಧಾರಿಸಿ ಅವ್ರ ಹೆಂಡ್ತಿನ ಕರೆಸ್ರಿ ಅಂತ ಹೇಳಿದ್ರು. ಅವ್ರು ಕರೆಸ್ದಾಗ ಯಮ್ಮ ತುಂಬಾ ಕ್ರೂರವಾಗಿ ಕೆಟ್ಟದಾಗಿ ಮಾತಾಡಿದ್ರು. ನಾವು ಆತರ ಕೆಟ್ಟದಾಗಿರೋ ಮಾತನ್ನ ನಾನು ಉಚ್ಚಾರಣೆ ಮಾಡ್ಲೇಬಾರ್ದು ಅಂತ ಅಂದ್ಬಿಟ್ಟು ನಾನು ಮಾತಾಡಲ್ಲ. ತುಂಬಾ ಯಾವ್ದೇ ತರ ಅಶ್ಲೀಲವಾಗಿ ಯಾರನ್ನ ಮಾತಾಡಿದ್ರು ಸಹ ನಾನು ವಾಪಸ್ ಆ ಮಾತನ್ನ ಮಾತಾಡೋದಿಲ್ಲ. ನಾವು ಅದೊಂದು ಒಂದು ಸಿ ಸಿದ್ಧಾಂತಕ್ಕೆ ಹೋದ್ಮೇಲೆ ನಾವು ಏನೇ ಕಷ್ಟ ಬರ್ಲಿ, ಏನೇ ಇದಾಗ್ಲಿ, ನಾವು ಅದನ್ನ ಫಾಲೋ ಅಪ್ ಮಾಡ್ಬೇಕು. ಹಂಗಾಗಿ ನಾನು ಯಾವುದೇ ತರದ ಕೆಟ್ಟ ಮಾತುಗಳು, ಹೊಲಸು ಮಾತುಗಳನ್ನ ನಾನು ಬ ಉಪಯೋಗ ಬಳಸಕ್ ಹೋಗಲ್ಲ. ಹಂಗಾಗಿ ಅದಕ್ಕೆ ಏನಪ್ಪಾ ಅಂತ ಅಂದ್ರೆ, ಕಷ್ಟ ಬರೋಕ್ಕೂ ಮುಂಚೆ ಚೆನ್ನಾಗಿದ್ದಾಗ ಗಂಡ ಅಕಸ್ಮಾತ್ ಹೆಂಡ್ತಿ ಅದೇ ಪರಿಸ್ಥಿತಿನಲ್ಲಿ ಬಂದಿದ್ರೆ ಅವಣ್ಣ ಬಿಡ್ತಾ ಇರ್ಲಿಲ್ಲ. ಯಾರೇ ಆಗ್ಲಿ, ಗಂಡ ಆಗ್ಲಿ ಹೆಂಡ್ತಿ ಆಗ್ಲಿ, ಚೆನ್ನಾಗಿರುವಾಗ ಇದ್ಬಿಟ್ಟು ಕೆಲವ್ರು ಈ ಪಾರ್ಕ್ಗೆ ಹೋಗ್ತೀವಿ, ಅವ್ರಿಗೆ ಒಂದ್ ಎಪ್ಪತ್ತೆಂಬತ್ತು ವರ್ಷಗಳಾಗಿರುತ್ತೆ ಅಂತ ಅಜ್ಜಿ ತಾತ ಎಷ್ಟು ಚೆನ್ನಾಗಿ ಅವ್ರ ಕಷ್ಟ ಸುಖಗಳು ಮಕ್ಕಳದು ಮೊಮ್ಮಕ್ಕಳದು ಮಾತಾಡ್ಕೊಂಡು ಎಷ್ಟು ಚೆನ್ನಾಗಿರ್ತಾರೆ ಅಂತವ್ರನ್ನ ನೋಡಿದ್ರೆ ಖುಷಿ ಆಗುತ್ತೆ ಸ್ನೇಹಿತರೆ. ಈ ತರ ವಯಸ್ಸಲ್ಲಿ ಒಂದ್ ನಾಲ್ಕ್ ದಿವ್ಸ ಚೆನ್ನಾಗಿದ್ದು ಮತ್ತೆ ಏನಾದ್ರೂ ಸಮಸ್ಯೆ ಬಂದಿದ ತಕ್ಷಣ ಈ ತರ ಯಾರನ್ನು ಪ್ರಪಂಚದಲ್ಲಿ ಮಾಡ್ಬಾರ್ದು. ನನ್ ವಿಡಿಯೋ ನೋಡಿ ಒಂದ್ ಹತ್ತು ಜನ ಆದ್ರೂ ಒಂದ್ ಹತ್ತು ಜನ ಕೇಳಿದ್ರೆ ಒಬ್ರು ಇಬ್ರಾದ್ರೂ ಪರಿವರ್ತನೆ ಆಗ್ತಾರೆ ಅನ್ನೋದೊಂದೇ ನಂದು ಉದ್ದೇಶ. ನಾನು ಅದಕ್ಕೋಸ್ಕರನೇ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರಾದ್ರೂನು ಈ ತರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಒಬ್ರಿಗೊಬ್ರು ನೋಡ್ಕೊಳ್ತಾ ಇದ್ರೆ ಅವ್ರಂತೆ ಅವ್ರಿಗೆ ಸ್ವಲ್ಪ ತಿಳಿ ಹೇಳಿ, ನನ್ನ ಉದ್ದೇಶನೇ ಅದು. ನಾನು ಅದಕ್ಕೋಸ್ಕರನೇ ಇವತ್ತು ಅದು ತುಂಬಾ ಬೇಜಾರಾಯ್ತು ನನ್ಗೆ, ಅದು ಅವ್ರದನ್ನ ಪರಿಸ್ಥಿತಿನ ನೋಡಿ ನಾನು ಅದಕ್ಕೆ ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.